channarayapatna ತಾಲೂಕಿನ ಹಿರೀಸಾವೆ ಹೋಬಳಿ ಉಳ್ಳಾವಳ್ಳಿ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ದೇಗುಲ ನಿರ್ಮಾಣಕ್ಕೆ ಬುಧವಾರ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ದೇವರು ಇಲ್ಲದ ಜಾಗವಿಲ್ಲ, ಭೂಮಿಯ ಮೇಲಿನ ಪ್ರತಿಯೊಂದು ವಸ್ತು ಹಾಗೂ ಕಣಕಣದಲ್ಲಿಯೂ ದೇವರಿದ್ದಾನೆ. ಆದರೆ ಪೂಜಿಸಲೆಂದು ನಿರ್ದಿಷ್ಟ ಸ್ಥಳ ಗುರುತಿಸುವ ಸಲುವಾಗಿ ದೇಗುಲ ನಿರ್ಮಿಸಲಾಗುತ್ತದೆ ಎಂದರು. ಪ್ರಧಾನ ಅರ್ಚಕರಾದ ರಂಗಯ್ಯ, ವೆಂಕಟೇಶ್ ಹಾಗೂ ವರದರಾಜು ಪೂಜಾ ವಿಧಿ ವಿಧಾನಗಳನ್ನು ನಡೆಸಿದರು. ಪ್ರಮುಖರಾದ ವೆಂಕಟೇಶ್, ರಂಗಸ್ವಾಮಿ, ಅಣ್ಣಪ್ಪ ಸ್ವಾಮಿಗೌಡ, ಗೌಡಪ್ಪ ರಾಮೇಗೌಡ, ರಾಮಚಂದ್ರು, ಬಾಲಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಸುಮುಹೂರ್ತೋ ಅಸ್ತು. ಹರ ನಮ ಪಾರ್ವತಿ ಪತಯೇ ಹರ ಹರ ಮಹದೇವ. ಗೋಪಾಲಕೃಷ್ಣ ಸ್ವಾಮಿ ಪಾದ ಗೋವಿಂದ ಗೋವಿಂದ. ಶುಭವಾಗಲಿ ಎಲ್ಲ ಇದೇ ರೀತಿಯ. ಬರವ ಮೂರು ಸುತ್ತ ಪ್ರದಕ್ಷಿಣೆ ಬನ್ನಿ. ಹಂಗೆ ತೆಗೆದಾಕೋ ತೊಡರಾಕದಂಗೆ ಮೂರು ಸುತ್ತ ಬನ್ನಿ.
ದೂರ ಬನ್ನಿ ದಾರ.
ಓಂ ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀ ಜಾತವೇದೋ ಆವಹ ಕಾಮಾವಹ ಜಾತವೇದ ತೆಗೆಯೋ ಬುದ್ಧಿ.
ಸ್ವಾಮಿ, ಅಲ್ಲೇ ಒಬ್ರಿಗೆ ಕೊಟ್ಬಿಡಿ ಹಂಗೆ ಅಲ್ಲಿ ಆ ಮೂಲ.
ಹಂಗೆ ಹೇಳದಲ್ಲೇ ತಿಳಿದು ಮಾಡಬೇಕು. ಬನ್ನಿ, ಸುಮ್ಮನೆ ನೋಡ್ತಾ ನಿಂತಿದ್ರೆ ಪ್ರಯೋಜನ ಆಗೋದಿಲ್ಲ. ಕೆಲಸ ಆಗಬೇಕು ಅಂದ್ರೆ ಕೈ ಹಾಕಿ ಶ್ರಮ ಪಟ್ಟು ಬನ್ನಿ. ಮೂರು ಒಂದು ಸುತ್ತ ಆಯ್ತಮ್ಮ. ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತಾಕಾರಮಾರ್ದ್ರಾಂ ಜಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ಪದ್ಮಯೇ ಚಂದ್ರಾಂ ತಡೀರಿ ತಡೀರಿ ಶ್ರಿಯಂ ಲೋಕೆ ದೇವತಾಮದಾರಾಂ ತಾಂ ಪದ್ಮಿನೀಂ ಶರಣಂ ಪ್ರಪದ್ಯೆ ಯಕ್ಷಧರ್ಮೇಣ ಶ್ರಮಾಂತ್ವಾ ವೃಣೆ ಆದಿತ್ಯ ವರ್ಣೈತಮಸೋ ಜಾತೋ ವನಸ್ಪತಿ ಸ್ತವ.
ಹಂಗಲ್ಲ ಹಂಗಲ್ಲ ತಡ್ರಿ. ನಮ್ಮ ಬಾರೆ ಮನುಷ್ಯರಲ್ಲ. ತಡ್ರಿ, ಅವ್ರು ಹೇಳತಕ್ಕ ಮಟ್ಟಂಗಿಲ್ಲ. ನೀಟ್ ಹಂಗಿಲ್ಲ. ಅಂತ ಮ್ಯಾಲ ಸ್ವಾಮಿ. ಅದೇ ಅಂತ ಪಾಠ.
ಯಕ್ಷ ಇನ್ನೊಂದು ಸುತ್ತ ಬಂದ್ಬಿಟ್ರೆ ಆಮೇಲೆ ಶರಣ್ ಮಾಡ್ಕೊಂಡು ಪಂಚ ಕೆಟ್ಕೊಳ್ಳಿ.
ಹೋಗ್ ಇಲ್ಲಿಗೆ ತಣ್ಣಗ ಬಿಟ್ಕೊಂಡೋಗಿ.
ಬನ್ನಿ ಆಗುತ್ತೆ ನಿಂಗೆ ಮಡಗ ಮಡಗು ಇನ್ನೇ ಹಂಗೆ ಹಾಕೊಂಡು ಆಗುತ್ತಾ? ಹೋಗಿ ಒಂದು ಸುತ್ತ ಬನ್ನಿ. ಕಲಶದ ನೀರಾಯ್ತಲ್ವಾ? ಬನ್ನಿ ಬನ್ನಿ. ಆಮೇಲೆ ಈಗ ನಿಮ್ಮ ಹಿಂದೆ ಇಲ್ಲಿ ಹಾರೆ ಬರ್ತಾರೆ. ಬನ್ನಿ ಲಕ್ಷ್ಮಣಗಳೇ, ಹಾರೆ ತಗೊಳ್ಳಿ. ಮೂಡ್ಲಾಗ ನಿಂತು ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಐನೂರೇ ಎಲ್ಲಿ ಐನೂರು ತತ್ರ ದೇವತಾ ಹೋಲಾಂಛನ ವಿಧಿಗಂಟಾರಾರಂ ಕೃತ್ವ.
ಹೋಲ ಹಿಂಗೆ ಎಲ್ಲರೂ ಹಾಕೋದು.
ಮಹಿಳಾ ಸಂಘದ ಅಧ್ಯಕ್ಷರುಗಳೇ, ಶುಭತಿಥೋ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧ ಅವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಅಸ್ಯಾಂ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀಮದ್ ಕ್ರೋಧಿ ನಾಮ ಸಂವತ್ಸರೆ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಉಳ್ಳಾವಳಿ ಗ್ರಾಮ ನಿವಾಸಿನಃ ದ್ವಿಪಾದ ಚತುಷ್ಪಾದ ಪ್ರಾಣೀನಾಂ ಯೋಗಕ್ಷೇಮ ಪ್ರಾಪ್ತ್ಯರ್ಥಂ ಭಕ್ತಿ ಅಸ್ಮಿನ್ ಗ್ರಾಮೇ ಪ್ರತಿಷ್ಠಾಪಿತ ದೇವಾಲಯ ಜೀರ್ಣೋದ್ಧಾರ ಪುನರ್ನಿರ್ಮಾಣ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ನಿರ್ಮಾಣಾಂಗ ಉದ್ದೇಶ್ಯ ಆದಿತ್ಯ ಅಂಬಿಕಾ ವಿಷ್ಣು ಮಹೇಶ್ವರ ಗಣನಾಥ ಬ್ರಹ್ಮ ವಿಷ್ಣು ಮಹೇಶ್ವರ ಇಂದ್ರ ಅಗ್ನಿ ಯಮ ನಿರೃತಿ ವರುಣ ವಾಯು ಕುಬೇರ ಈಶಾನ್ಯ ಕ್ಷೇತ್ರಪಾಲಕ ವಾಸ್ತುಪುರುಷ ದೇವತಾ ಪೂಜಾ ಉದ್ದೇಶ್ಯ ಶ್ರೀ ಭೂಕಲನ ಕಾಷ್ಠಛೇದನ ವೃಕ್ಷಛೇದನ ಭೂಕಲ ಇಷಿತಃ ಅನ್ನುವ ನಿನ್ನ ಪ್ರೇರಣೆಯಂತೆ ಈ ಎಲ್ಲ ಪೃಥ್ವಿ ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂಚ ಧಾರ್ಯಮಾನ್ ದೇವಿ ಪವಿತ್ರಂ ಕುರು ಚಾಸನಂ ಅಸ್ಮಿನ್ ಕಲಶ ಸಾನ್ನಿಧ್ಯೋ ಓಂ ಭೂಃ ಶ್ರೀದೇವಿ ಆದಿತ್ಯಾಂ ಆವಾಹಯಾಮಿ ಅಂಬಿಕಾ ಶ್ರೀ.